ಲೇ ಸರಸ್ವತಿ, ಅದ್ಯಾಕೋ ಹೊಟ್ಟೆ ಎಲ್ಲ ಗುಡ್ಗುಡ ಗುಡ್ಗುಡ ಅಂತದಲ್ಲೇ?
ಅಯ್ಯೋ ಗುಂಚಿಚ್ಚಿ, ಒತ್ತೊಳಗೇನೋ ತತ್ತೆ ತೆಳ್ತಾ ಮಾತಾಡಬೇಕು, ಅದಕ್ಕೆ ದುಡ್ದುಡ ದುಡ್ದುಡ ಅಂತ ಇರೋದು. ಏನೋ ಆಳ ಕದಿರು ಎಳೆ ಮೇಳತ್ತದೆ.
ಓಹೋ, ಬಳನ್ ಬಳನ್ ಬಳನ ಬಳನ್ ಬಳನ.
ಲೇ ಚಿತ್ತ ಚಿತ್ತ.
ಏನು ಏನ್ ಸರಸ್ವತಿ, ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಿ ಚಿಚ್ಚ. ನಂಕೊರ ಬಾಳೆಹಣ್ಣು.
ಅಯ್ಯೋ, ಅಂಬುಜಿ ನೋಡಿದ್ರೆ ಬೈದ್ಬಿಡ್ತಾಳೆ. ಬೇಡ ಬೇಡ, ನಾನು ನನ್ನ ಮಗನೂ ನನ್ನ ಎಂಟು ಬತ್ತಾವ್ರೆ, ಅದಕ್ಕೆ ಗಾಡಿ ಕಟ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರನ್ನ ನಡ್ಕೊಂಡ್ ಬತ್ತಾವ್ರಂತೆ, ಅವ್ರು ಕೊಡಕ.
ಚಿಚ್ಚ ಚಿಚ್ಚ ನಂಗೊಂದು ಕೊರ ಚಿಚ್ಚ, ಒಂದೇ ಒಂದು ತಿಂಬುತ್ತೀನಿ ನಾನು. ಅಂಬುಜಿ ಬೈಯಲ್ಲ, ನಾನು ಅವಳನ್ನ ಹೊರಗೆ ಬಿಡ್ತೀನಿ ಕೊರ.
<laughs> ಅಂಬುಜಿನ ಹೊಡೆದಾಕ್ಬಿಡ್ತೀಯ ಹಂಗಾದ್ರೆ?
ವಾ ಹೊರಗೆ ಬಿಡ್ತೀನಿ, ಯಾರು ಬಂದ್ರು ಹೊರಗೆ ಬಿಡ್ತೀನಿ ನಾನು. ಕೊರ ಚಿಚ್ಚ, ಕೊರ ಚಿಚ್ಚ ನಂಗ ಒಂದೇ ಒಂದು.
ಓ ತಿನ್ನು ತಿನ್ನು, ಅಂಬುಜಿನ ಹೊಡೆದಾಕ್ತೀನಿ ಅಂತಂದ್ರೆ ಇನ್ನ ಬೇಕಾದ್ರೆ ತಂದ್ಕೊಡ್ತೀನಿ, ತಿನ್ನು ತಿನ್ನು ನೀನು.
ಬಾಳೆಹಣ್ಣು ತಿನ್ನಿತ ಹೋಗಿ ಅಂಬೂಜಿನ ದಮ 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 ಅಂತ ಹೊರಗೆ ಬಿಡ್ತೀನಿ ನಾನು.
<laughs> ಹ್ಞೂ ಹೊಡೆದಾಕ್ಬಿಡು ಅವಳನ್ನ, ಹೊಡೆದಾಕ್ಬಿಡು. ನಾನು ಬಿರಿನ್ ಗಾಡಿ ಕಟ್ಕೊಂಡೋಗಿ ಆ ಮಾತನ್ನ ಕರ್ಕೊಂಡ ಹ್ಞೂ ನಿಮ್ಮ ಚಿಚ್ಚಿನನ್ನು ನಿಮ್ಮ ಅಣ್ಣನ ಬಿರಿನ್ ಕರ್ಕೊಂಬಂದ್ಬಿಡ್ತೀನಿ.
ಮಾತು ಹೋಗಿ ಹೋಗಿ ಬಿಡಿಂಗ್ ಕರ್ಕೊಂಡ್ ಹೋಗು.
ಅಂಬುಜಿನ ನಮ್ಮ ಸರಸ್ವತಿ ಡಮರ್ ಡಮರ್ ಅಂತ ಹೊಡೆದಾಕ್ಬಿಡ್ತಾಳೆ. ಹೊಡಿಲ್ ಹೊಡಿಲ್ಲ ಅವಳನ್ನ, ಹಾಕ್ಬೇಕು ಅವಳನ್ನ ಸರಿಯಾಗಿ. ಅವಳು ದುರಂಕಾರ ಜಾಸ್ತಿ, ಬೆಲ್ಲ ಎತ್ಕೊಂತೀನಂತ ಎತ್ಕೊಂಡೋಗಿ ಎಲ್ಲ ಮೂಲೆಗೆ ಇಟ್ಕೊಂಡವಳೆ, ಅಡುಗೆ ಮಾಡತ್ತವ. ಹಾ ಹೊಡಿಬೇಕು ಅವಳನ್ನ, ಹೊಡಿಬೇಕು ಚೆನ್ನಾಗಿ.
ಅಯ್ಯ ಏನ್ ಗುಂಚಿಚ್ಚಿ ಊತ್ತಾಡಿ ಯಾವಾಗಿಂದ? ಅಯ್ಯಯ್ಯೋ ಥೂ, ಓಡಮ್ಮ ಓಡು ಓಡು ಓಡು, ತಿಪ್ಪಕ್ಕೆ ಹೋಗು. ಇದೇನದು ದಬ್ಬಸ್ನ ಬರ್ತದೆ. ತು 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 ವಾತರಣ ಎಲ್ಲ ತುತ್ತತು, ಹೋಗಮ್ಮ ದುಂತಿತ್ತಿ.
ಲೇ ಅದೇನೋ ಹೊಟ್ಟೆ ಎಲ್ಲ ಬಿಸಿ ಬಿಸಿ ಬಿಸಿ, ಹೊಟ್ಟೆ ಎಲ್ಲ ಒಂಥರ ತೊಳಸ್ದಂಗೆ ಆಗ್ತದಲ್ಲೇ. ಅಯ್ಯೋ ಯಾಕೆ ಇಷ್ಟೊಂದು ಹೊಟ್ಟೆ ನೋಯ್ತದೆ? ಹಾ
ತು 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 ವಾಸನಮ್ಮ ವಾಸನ ವಾಸನಮ್ಮ ಹೋಗು ಇಲ್ಲಿಂದ ಬಿಡಿನ ಹೋಗು. ಅಯ್ಯಯ್ಯ ತೀಡೆಗೆ ಎತ್ತಮತಿ ಹೋಗಮ್ಮ. ಲೇ ಲೇ ದಮ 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 ಬಿಡಿನ ಬಾ ಬಿಡಿನ ಬಾ, ಗುಂಚಿಚ್ಚಿ ನೋಡಿ ಎಂದುತ್ತಾಳೆ. ಅಯ್ಯಯ್ಯ ತೂ ಲೇ ದಮ ದಮ ದಮ.
ಇವಳು ಹತ್ತು ದೋಗ ಹೇಳು, ಹೊಸ್ನೀರ್ ಗೊಂಟು ಕಪ್ಪು ಹೊಡ್ಕೊಂಡಂಗೆ ಹೊಡ್ಕೊಂತ ಇರ್ತಾಳೆ ದೋಮ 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 ಅಂತ. ಲೇ ಯಾಕೆ? ಅಯ್ಯಯ್ಯ ಇದೇನೆ ಲೇ ರಾಧಿ, ಯಾಕೆ ಇಷ್ಟು ಗಬ್ಬಾಸನ ಹೊಡಿತದೆ? ಲೇ ಬಟ್ಟೆಗೆ ಎತ್ಕೊಂಡಿದ್ಯಾ ಹೆಂಗೆ? ಲೇ ಲಕ್ಕ, ಹೂನಲೇ ಬಟ್ಟೆಗೆ ಎತ್ಕೊಂಡ್ಬಿಟ್ಟಿದ್ದೀನಿ ಲಕ್ಕ, ಎದ್ದೋಗಕ್ಕಾತ ಇಲ್ಲ ಲೇ ಬೇದಿಗ್ಲು. ಲೇ ಎದ್ದೇಳ ಲೇ, ಲೇ ರಾಧಿ ಎದ್ದೇಳ ಮೇಲಕ್ಕ ಹೋಗು, ಆ ಬಚ್ಚಲಕ್ಕನ ಹೋಗಿ.
ಅಯ್ಯಯ್ಯೋ ಬತ್ತಲಕ್ ಹೋಗ್ಬರಮ್ಮ ಗುಂಜಿಚ್ಚಿ, ಬತ್ತಲಕ್ ಹೋಗ್ಬರ ನೀನು. ಎಲ್ಲ ತಿಪ್ಪೆ ಮೇಲೆ ಮಲ್ಕೊಂಬ್ರ ಹೋಗು ಬೇಗ. ಅಯ್ಯ ಅಯ್ಯ ಆಮೇಲೆ ಬರಿ ಅಂತ ಮನೆಕ. ಏನಮ್ಮ ಇದು ದಬ್ಬಸ್ನ ಹಿಂಗ್ ತುಂಬಿಬಿಟ್ಟಿದೆ. ತು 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 ದಬ್ಬು ವಾಸನ ಏನೇನೋ ತಿಂತಾಳ ಆತ ಆತ ಅಂತ ಅದೆಲ್ಲ ಇವಾಗ ಎತ್ತಾಕೊಂಬತ್ತದ. ಅಯ್ಯಯ್ಯೋ ನಾನು ಅಯ್ಯಲ್ಲಮ್ಮ ಬತ್ತಿಳು, ನಾನು ಅಯ್ಯಲ್ಲ. ತು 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 ಬತ್ತನಮ್ಮ.
ಅಯ್ಯೋ ಎದ್ದೋದೆ ದುಂತಿತ್ತಿ, ಎದ್ದೇಳ್ ಮೇಲ್ದ. ಅಯ್ಯಯ್ಯ ಎದ್ದೇಳಮ್ಮ ಬಿಡಿನಾ ಲೇಲಮ್ಮ. ಕತ್ತು ಕತ್ತು ತಿಪ್ಪೆ ಮೇಲೆ ಮಕ್ಕೊಂಬಿಲ್ಲಿ ಅಲ್ಲೇ ಅಲ್ಲೇ ಬೇದಿ ಮಕ್ಕೊಂದು ಅಲ್ಲೇ ಮಕ್ಕಳಿ ಕತ್ತೆ.
ಏ ರಾಧೆ, ಎದ್ದೇಳೆ ಮೆಲಕ್ಕ, ಎದ್ದೇಳೆ. ಲೇಲಕ್ಕ ಎದ್ದೇಳಕ್ಕ, ಆತ ಇಲ್ಲಲೇ, ಆತ ಇಲ್ಲ, ಎದ್ದೇಳಕ್ಕ, ಬಟ್ಗೆಲ್ಲ ಆಗೋಗ್ಬಿಟ್ಟವ್ಲೆ.
ಅಯ್ಯಯ್ಯೋ ಅಯ್ಯಯ್ಯೋ ದಬ್ಬತ್ನ ತುಂಬೈತಮ್ಮ ಮನೆ ಎಲ್ಲ. ಇಡು, ನಮ್ ಲಪ್ಪನ್ ಬಂದ ಬೈತಾನ ಇಡಮ್ಮ, ಬೈತಾನ ಇಡು. ಏನಿದು ದಬ್ಬು ವಾತನ? ಅಯ್ಯಯ್ಯ ಚೂ ಏ ಗುಂತಿತ್ತಿ, ನಾನು ಹೇಳೇನ್ ತಾಣ ನೀನು ತಿತ್ತ ತಿನ್ನು ತಿತ್ತ ತಿನ್ನು ಅಂತ, ತಿತ್ತಿದ್ದೆಲ್ಲ ತಿನ್ನೋದು ಅತ ಪತ ಅತ ಪತ ಅಂತ. ಇವಾಗ ನೋಡು ಎಂತ ತೆತ್ತ ಆಡೋಗ್ಬಿಟ್ಟೈತ್ ನೋಡಮ್ಮ. ಅಯ್ಯೋ ನಾಮ ಹೋಗಿ ಗುಂತಿತ್ತಿ ಹೋಗು. ಲೇಲಮ್ಮ ಇವಾಗ ಕತ್ತಿ ಇಲ್ಲ ಇವಾಗ ನೀನು. ಅಯ್ಯಯ್ಯೋ ಗಬ್ಬತ್ನಮ್ಮ ಗಬ್ಬತ್ನ ಇಡಕ್ ಆತ ಇಲ್ಲ ಲೇಲಮ್ಮ. ಲಮ್ಮ ಲೇಲಮ್ಮ ಒಳಗ ಕೆಂದೆಲ್ಲ ತಂದು ಅದ್ರ ಮೇಲೆ ತಾಮ್ರನ ಹಾಕೆ ಮನೆ ಎಲ್ಲಾನು ದಬ್ಬತ್ನ ತುತ್ತೋಗ್ಬಿಟ್ಟದೆ. ಅಯ್ಯೋ ತುಂಬತ್ ಮನೆ ಎಲ್ಲ ತುಂಬತ್ತು ಗಬ್ಬತ್ನ. ಲೇ ದುಂತಿತ್ತಿ ಓಡ ತಿಪ್ಪೆ ಮೇಲೆ ಮಕ್ಕಂಬಿಡೋಗೆ.
ಲೇಲಕ್ಕ ಲಕ್ಕ, ಯಾಕೋ ಹೊಟ್ಟೆ ಎಲ್ಲ ಒಂಥರ ಅದಲೆ, ಬೇದಿಗಳು ಒಂದ್ ಕಡೆ ಏನೋ ಒಂಥರ ಹೊಟ್ಟೆ ಎಲ್ಲನೂ ಗುಡ್ಗುಡ ಗುಡ್ಗುಡ ಅಂತೈತ್ಲೆ.
ಲೇ ಗುಂತಿತ್ತಿ, ಆವಾಗ ಏನಾರು ಒಕ್ಕಲ ಹತ್ರ ಒತ್ತ ನೋವ್ತದೆ ಅಂತ ಹೇಳ್ಬಿಟ್ಟು ಇವಾಗ ಒತ್ತೆ ಎಲ್ಲ ಗುಡ್ಗುಡ ಗುಡ್ಗುಡ ಅನ್ನೋದೆ ಅಂತ ಹೇಳ್ತಾ ಇದ್ದೀನಿ. ಅಯ್ಯೋ ನಾಮ ಏನಮ್ಮ ನೀನು ತೂ ದಬ್ಬತ್ನ ತುಂಬೈತು ಲೇಲಮ್ಮ. ಓಡೆ ಬಿಡಿನ ಬೆಂಕಿ ತಂದೆ ಎತ್ತನ್ ತಾಮಾಣಿ ಹಾಕೋಗುವ. ಇಲ್ಲ ಅಪ್ಪನ್ ಬಂದ್ರೆ ಬತ್ತನ್ ನೋಡು ಇವಾಗ. ಓ ಅಮ್ಮ ಬಿಡಿನ.
ಲೇಲಕ್ಕ ಲಕ್ಕ, ಹಂಗೆ ಹೇಳ್ಕೊಂಬಂದಲ್ಲಿ ಮಲಗ್ಸೆ ಲಕ್ಕ.
ಏ ಬರ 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 ಇಲ್ಲೆಲ್ಲ ಮತ್ತೆ ಬೇಡ ನೀನು, ಹೋಗು ತಿಪ್ಪೆ ಮೇಲೆ ಮಕ್ಕೊಂಬ್ರ ಹೋಗು. ಅಯ್ಯಪ್ಪ ಬರಮ್ಮ, ಏನು ಹಿಂಗ್ ದಬ್ಬತ್ನ ದಬ್ಬತ್ನ ಹೋಗ್ಬಿಟ್ಟದಮ್ಮ. ಬರಮ್ಮ ಬರ ಬರ ಬರ, ನೀನ್ ಇಲ್ಲಿ ಬರೋದು ಬೇಡ, ಅಲ್ಲಿ ಮಕ್ಕೊಳೋದು ಬೇಡ, ನೀನೆಲ್ಲ ಮಕ್ಕೊಂಬ್ರು ಮಕ್ಕೊಂಬ್ರಮ್ಮ. ನೀ ಹೇಳ್ಕೊಂಡಾಗೆ ತಿಪ್ಪೆ ಮೇಲೆ ಬಿತ್ತಿಲ್ಲ ನಮ್ಮ ಅಮ್ಮನ, ಹೋಗು ಅಲ್ಲೇ ಮಕ್ಕೊಂಬ್ರ ಹೋಗು.
ನಾನು ಹೋಗಲ್ಲಮ್ಮ, ನಾನು ಹೋಗಲ್ಲ. ಲೇ ಲೇ ಸರಸ್ವತಿ, ನಾನು ಹೋಗಲ್ಲಮ್ಮ. ಅಯ್ಯಪ್ಪ, ಅವಳನ್ನ ತಿಪ್ಪೆ ಮೇಲೆ ಕೇಳ್ಕೊಂಡು ಹೋಗ್ಬಿಡ್ತೀನಿ, ನಾವು ಒಟ್ಟಾಗಿರೋದೆಲ್ಲ ಇಷ್ಟ ಬರ್ತದೆ ಅಷ್ಟೇ, ನಾನು ಹೋಗಲ್ಲ. ಲೇಲಕ್ಕ ಲಕ್ಕ, ನೀನು ಹೆಂಗಂದ್ರೆ ಹೆಂಗೆ ಬಾರೆ. ಲೇಲಕ್ಕ, ಅಲ್ಕಂಗೆ ಕರ್ಕೊಂಡೋಗಿ ಮಲಗಿಸ್ಬಾರೆ, ನಂಗೆ ಪ್ರೀತಿ ಸುಸ್ತಾಗ್ತದೆ ಲಕ್ಕ. ಲೇ
ಬೇಡ ಬೇಡ, ನೀನ್ ಇಲ್ಲೆಲ್ಲ ಬಬೇಡ ಬಬೇಡ, ನಮ್ಮ ಲಪ್ಪನ್ ಬಂದು ಬತ್ತಾನೆ, ಇಲ್ಲೆಲ್ಲ ದಳಿಗ್ ಮಾಡಿದೆ ಮನೆ ಎಲ್ಲ ನೀತದಮ್ಮ. ಬೇಡ ಬೇಡ ಬೇಡ, ನೀನ್ ಅಲ್ಲೇ ಇಡು ಅಲ್ಲೇ ಇಡು.
ಲಕ್ಕ ಲಕ್ಕ, ಅಯ್ಯೋ ಬರ್ತಾ ಇದ್ದೀನಿ ರೇ, ಬರ್ತಾ ಇದ್ದೀನಿ ಇರು.
ಹೋಗಮ್ಮ ಹೋಗು, ಅಲ್ಲಿ ಹೋಗ್ಬಿಟ್ಟು ತಿಪ್ಪೆ ಮೇಲೆ ಮತ್ಬಿಟ್ಟು ಬಂದ್ಬಿಡೋಗು. ಅಲ್ಲೇ ಎತ್ತಂದಿರ್ಲಿ, ಮನೆ ಕಡ್ಕೊಂಡ್ ಮಾಡ್ಬೇಡಮ್ಮ ಹತ್ತು ದಬ್ಬತ್ನ.
ಏ ಯಾವಳ ಅವಳೆ ಸರಸ್ವತಿ, ನಿಂಗೆ ಆಗ್ತೀನಿ ನೋಡಿ ಇವಾಗ ಸರಿಯಾಗಿ. ತಿಪ್ಪೆ ಮೇಲೆ ಮಲ್ಸ್ಬಿಟ್ಟು ಬರ್ಬೇಕೇನೆ? ಶಾನ್ ಹೋಗೋದು ನಾದ್ನಿ ತಿಪ್ಪೆ ಮೇಲೆ ಮಲ್ಕೊಂಡವಳೆ ಅಂತಂದ್ರೆ ಊರಾಗಿನ ಜನ ನೆಗ್ಗೆಲೇನೆ? ಹಾ, ಹೆಂಗ ಮಾತಾಡ್ತಾ ಇದೀಯ ನೀನು?
ಅಯ್ಯೋ ಚಾನ ಬೋಡು ನಾಡಿನಿ ಎತ್ತಂದು ತಿಪ್ಪೆ ಮೇಲೆ ಮಕ್ಕಂದೋಳ ಅಂತ ಅನ್ಕೊಂತ ತುಮ್ಮೇಡು ನೀನು ಮನೆಯಲ್ಲ ಗಲೀಜ್ ಮಾಡೋಗುತ್ತೆ, ಕ್ಲೀನ್ ಮಾಡೋರು ಯಾರು? ಹಾ ಇನ್ನ ನಮ್ ಸಾವಿತ್ರಿ ಅದಕ್ಕೆ ಬಂದಿಡೆ ಅಲ್ಲೆಲ್ಲ ತೋಡ ಕೆತ್ತ ಮಾಡ್ಬಿಟ್ಟು ಇನ್ನ ಈ ಅಂಬುಜಿ ತತ ಮಾಡು ತತ ಮಾಡು ಅಂತ ಬಾಯ್ ಬರ್ಕೊಂತ ಆಗ್ತಾಳೆ. ನೀನ್ ಬೇಡಮ್ಮ, ತಿಪ್ಪೆ ಮೇಲೆ ಮಕ್ಕೊಂಬಿಡೋಗು ಹೋಗಿ, ಯಾರು ಇಲ್ಲೆಲ್ಲ ಕಿಲಿ ಮರಂದ ಇರೋರು?
ಹೇಯ್ ಬಾಯ್ ಮುಚ್ಕೊಂಡಿದೆ. ಓಹೋ, ಏನ್ ಮಾಡಕತ್ತದ? ಏನೋ ಅವಳಿಗೆ ಟೈಮ್ ತಪ್ಪೋಗುತ್ತೆ. ಏನ್ ಹಂಗಂತ ಇದೀಯಾ ನನ್ನ ತಂಗಿನ?
ತು ದಳಿಜಮ್ಮ ದಳಿಜ.
ಏಲಕ್ಕ ಬಿರಿನ್ ಬಾರೆ, ಇಲ್ಲಿ ಮಲ್ಕೊಂಡಿರ ಕತೆ ಇಲ್ಲ ಬಾರೆ. ಎದ್ದೇಳೆ ನಿಧಾನ್ಗ ಎದ್ದೇಳುವ.
ಅಯ್ಯಯ್ಯ, ತು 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 ತು. ಅಯ್ಯಯ್ಯ, ಅದೇ ಹಂಗುತ್ತಾಳೆ ದುಂತಿತ್ತಿ.
ನಿಧಾನವಾಗಿ ಎದ್ದೇಳೆ, ನಿಧಾನವಾಗಿ ಎದ್ದೇಳು. ಅದೇನಿದು ಬಟ್ಟೆಗಳೆಲ್ಲ ಹಿಂಗೆ ಮಾಡ್ಕೊಂಡಿದ್ಯಾ? ಅಯ್ಯೋ ಲಕ್ಕ, ಬಟ್ಟೆಗಳೆಲ್ಲ ಗಲೀಜಾಗಿ ಹೋಗಿದ್ವೆ, ಅವೆಲ್ಲ ತೊಳ್ಕೊಂಡಿದ್ದೀನಿ. ಲೇ ಲಕ್ಕ, ಆ ಶೆಕೆ ಕುಡ್ದಿದ್ಕ್ ಮುಂಚೆ ಹೊಟ್ಟೆ ನೋವತ್ತು ಅಷ್ಟಲೇ, ಬೇದಿಗೆ ಗಿದಿಗ್ಲಿ ಏನೂ ಇಲ್ಲ. ಅಯ್ಯಾಳ ಶೆಕೆ ನೀರು ಕುಡಿ ಕುಡ್ದಾಗಿತ್ತು ಲೇ ಲಕ್ಕ. ಅಮ್ಮ ಎದ್ದೇಳಕ್ಕಾಗ್ತಾ ಇಲ್ಲಲೇ.
ಅಮ್ಮ ಕಡ್ಕೊಂಡ್ ಬಡಬೇಡ ಇಲ್ಲಿಕ. ಲೇದಮ್ಮ ಕಡ್ಕೊಂಡ್ ಬಡಬೇಡ ನೀನು. ನಾನು ಅಷ್ಟೇ ಇನ್ನ ದುಂತಿತ್ತಿನ ಎಳ್ಕೊಂಡೋಗಿ ತಿಪ್ಪೆ ಮಳೆ ಮತ್ತೆ ಬಿತ್ತೀನಿ ನಾನು. ಕಡ್ಕೊಂಡ್ ಬಡಬೇಡ ಇಲ್ಲಿಕ ನೀನು.
ಅಕ್ಕ ನೋಡ್ದೇನೆ ನಿನ್ನ ಮಗಳು ಹೆಂಗ್ ಮಾತಾಡ್ತಾಳೆ? ಹಾ, ಅಯ್ಯೋ ಅವಳ ಕತೆ ಏನು ಬಾರೆ, ಬಾ ನೀನು. ಅವಳಿಗೆ ಏನು ತಿಳಿತದಾ? ಅವಳ ಕತೆ ಕಟ್ಕ ನೀನು, ಬಾ ಬಾ ನಿಧಾನವಾಗಿ ಬಾ, ಅಲ್ಲಿ ಮಲಗಿಸ್ತೀನಿ ಬಾ.
ಲೇಲಮ್ಮ, ನಂಗೆ ಕಡ್ಕೊಂಡ್ ಬಡಬೇಡ ಅಂತ ಹೇಳಿಲ್ಲ ನಿಂಕ. ಯಾಕೆ ಕಡ್ಕೊಂಡ್ ಬಂದಿರೋದು? ಅಯ್ಯಯ್ಯೋ, ಮನೆ ಗಿಡ ಕಾತಾ ಇಲ್ಲಮ್ಮ ನಂಗ. ಈ ದಬ್ಬತ್ರನೇ ಓದು ಓದು, ಬೆಂಕಿ ತಂದೆ ಎತ್ತಂಬಂದು ತಾಮ್ರನ ಹಾಕೋಗೆ ಮನೆಗ ಗುಮ್ಮಂತ ಇರ್ತದೆ. ಓದಲಮ್ಮ ಲಮ್ಮ.
ಅಯ್ಯೋ ಯಾಳ ಶೆಕೆ ತಿಂದು ಏನಪ್ಪ ಹಿಂಗಾಗೋಯ್ತು ನನ್ನ ಕತೆ. ನೀರು ನೀರು ಬೇದಿಗೆ ಎತ್ಕೊಂಡ್ಬಿಟ್ಟವಲ್ಲಪ್ಪ. ಹಾಂ ಹಾಂ ಲೇಲಕ್ಕ ಹೋಗೆ ಆ ಪಂಡಿತ್ರ ಹತ್ರ ಹೋಗೆ ಬೇದಿ ನಿಲ್ಲಕ್ಕ. ಹಾಂ ಏನಾನ ಈಸ್ಕೊಂಬ ಹೋಗೆ. ಅಮ್ಮ ನಾನು ಸತ್ತೋತೀನಿ. ಏನಕ್ಕ ನಾ ಬನ್ನೋ ಇಲ್ಲಕ. ಅಯ್ಯೋ ದೇವ್ರೇ, ದೇವ್ರು ಕಾಣಿಸ್ತಾವನಪ್ಪ ನಂಗ. ಏನಕ್ಕ ನಾ ಬನ್ನೋ ಗಾಚಾರ. ಅಮ್ಮ ಈ ತಿಕ್ಕಳ ಮುಂಡೆ ಹೋಗಿ ಅದೇನು ಇಸ್ಕೊಂಬಂದ್ಲು, ಅದೇನು ಹೇಳಿದ್ಲು ಆ ಪಂಡಿತನ್ಕ, ಅವನು ಅದೇನು ಕೊಟ್ನೋ. ಹಾಂ ಹಾಂ
ಅಯ್ಯೋ ಲೇಲಮ್ಮ, ದುಂದು ತಿತ್ತಿ ತತ್ತೋಗ್ತಾಳಲ್ಲ ಅನ್ಯಾಯವಾಗಿ. ಏನೇ ಮಾರೋದು? ಅಯ್ಯೋ, ಅವ್ರ ಹುಡುಗನ ಇದ್ದಿದ್ರೆ ಚೆನ್ನಾಗಿರತ್ತು ಅಲ್ಲೇ ಉಣಕ್ಕ. ಇವಾಗ ಒಂದಿಷ್ಟೆಲ್ಲ ಜಮೀನು ದುಂತಿ ತಿನ್ ಉಣಕ್ಕ ವೇಸ್ಟ್ ಆಗೋಗ್ತದಳೆ. ಏನೇ ಮಾರೋದು ಅಲ್ಲಮ್ಮ?
ಹೇಯ್ ಬಾಯ್ ಮುಚ್ಕೊಂಡಿದೆ, ಏನು ಹಂಗೆ ಮಾತಾಡ್ತಾ ಇದೆಯಾ? ಏನೋ ಬೇದಿಗೆ ಆಗ್ಬಿಟ್ರೆ ಸತ್ತೋಗ್ಬಿಡ್ತಾರಾ? ಹಾಂ ಇಲ್ಲೆಲ್ಲಕ್ಕ ಅವಳು ಹೇಳ್ತಾ ಇರೋದು ನಿಜವೇ. ಏನೇ ಈ ಕೆಲಸ ಕೊಡ್ತದೆ, ಹೊಟ್ಟೆ ಹೊಟ್ಟೆ ಎಲ್ಲ ತೊಳಸ್ತದೆ ಲಕ್ಕ, ವಾಂತಿಗೆ ಬರಂಗಾತದೆ ಲಕ್ಕ. ಮೀರಿನ ಹೋಗಿ ಪಂಡಿತರ ಹತ್ರ ಏನೇನೋ ಇಸ್ಕೊಂಬ ಹೋಗೆ, ನಾನು ಯಾವಾಗ ಸತ್ತೋಗ್ಬಿಡ್ತೀನಲ್ಲೇ.
ಅಯ್ಯಯ್ಯೋ, ಅವಾಗೆಲ್ಲ ದೊಡ್ಡ ಕೂತಾ ಇದ್ಲು, ಇವಾಗ ಏನೋ ತಿತ್ತಿದ ಹುತ್ತಾಳಮ್ಮ. ಏನೋ ಆಗುತ್ತದ ಗುಂತಿತ್ತಿ. ಅಯ್ಯೋ, ಗುಂತಿತ್ತಿ ತತ್ತಳಕ್ ಪಾಪ ತತ್ತೋಗ್ಲು. ಏನ್ ಮಾರೋದು ಇವಾಗ? ಅಯ್ಯಯ್ಯೋ.
ಮುಂದುವರೆಯೋದು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.